ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತ ತನ್ನ ಗಡಿ ಭದ್ರತೆಯನ್ನು ಮತ್ತಷ್ಟು ಬಲಪಡಿಸಲು ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಪಾಕಿಸ್ತಾನ ಗಡಿಯಲ್ಲಿ ಶೀಘ್ರದಲ್ಲೇ A K six thirty air defence gun ಸಿಸ್ಟಮ್ಸ್ಗಳು ನಿಯೋಜಿಸಲ್ಪಡಲಿವೆ. ಈ ವ್ಯವಸ್ಥೆಯು ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಶತ್ರುಗಳ ಗುರಿಯನ್ನು ಹೊಡೆದಿಡಬಲ್ಲದು ಮತ್ತು ನಿಮಿಷಕ್ಕೆ ಮೂರು ಸಾವಿರ ಗುಂಡುಗಳನ್ನು ಹಾರಿಸುವ ಸಾಮರ್ಥ್ಯ ಹೊಂದಿದೆ. ಈ ಅತ್ಯಾಧುನಿಕ ಗನ್ ವ್ಯವಸ್ಥೆಯನ್ನು mission sudarshan chakra ಎಂಬ ರಾಷ್ಟ್ರೀಯ ಭದ್ರತಾ ಯೋಜನೆಯ ಅಡಿಯಲ್ಲಿ ಭಾರತೀಯ ಸೇನೆ ಪಡೆದುಕೊಳ್ಳುತ್ತಿದೆ. ಈ ಯೋಜನೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸ್ವಾತಂತ್ರ್ಯ ದಿನದ ಭಾಷಣದಲ್ಲಿ ಘೋಷಿಸಿದ್ದರು. ಭಾರತೀಯ ಸೇನೆ ಈಗಾಗಲೇ ಆರು A K six thirty air defence gun ಸಿಸ್ಟಮ್ಸ್ಗಳ ಖರೀದಿಗಾಗಿ R F P request for proposal ಅನ್ನು ರಾಜ್ಯ ಸರ್ಕಾರದ Advanced Weapon and Equipment India Limited ಸಂಸ್ಥೆಗೆ ಕಳುಹಿಸಿದೆ. ಈ ಮೂವತ್ತು ಮಿಲಿಮೀಟರ್ ಬಹುನಳಿಕೆಯ ಅಂದರೆ ಮಲ್ಟಿ ಬ್ಯಾರೆಲ್ ಗನ್ ವ್ಯವಸ್ಥೆ ಒಂದು ಮೊಬೈಲ್ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಆಗಿದ್ದು, ಶತ್ರುಗಳ ಡ್ರೋನ್ಗಳು, ರಾಕೆಟ್ಗಳು, ಆರ್ಟಿಲರಿ ಹಾಗೂ ಮಾರ್ಟರ್ ದಾಳಿಗಳನ್ನು ತಡೆಯಲು ವಿನ್ಯಾಸಗೊಳಿಸಲಾಗಿದೆ. ಈ ಶಸ್ತ್ರಾಸ್ತ್ರವನ್ನು ಟ್ರೇಲರ್ ಮೇಲೆ ಅಳವಡಿಸಿ ಹೈ ಮೊಬಿಲಿಟಿ ವಾಹನದಿಂದ ಟೋ ಮಾಡಿದಂತೆ ಸಾಗಿಸಬಹುದು. ಅದರ ಅತ್ಯುತ್ತಮ ಶೂಟಿಂಗ್ ವೇಗ ಮತ್ತು ನಿಖರತೆ ಗಡಿ ಪ್ರದೇಶದ ಜನಸಮೂಹ ಕೇಂದ್ರಗಳು ಹಾಗೂ ಇಸ್ಲಾಮಿಕ್ ಉಗ್ರಗಾಮಿಗಳಿಂದ ಧಾರ್ಮಿಕ ಕೇಂದ್ರಗಳ ರಕ್ಷಣೆಗೆ ಅತ್ಯಂತ ಪರಿಣಾಮಕಾರಿಯಾಗಲಿದೆ. ಮೇ ತಿಂಗಳಲ್ಲಿ ಭಾರತೀಯ ಸೇನೆ ಎ ಕೆ ಸಿಕ್ಸ್ ತರ್ಟಿ ಗನ್ಗಳ ಆಂತರಿಕ ಪರೀಕ್ಷೆಗಳನ್ನು ನಡೆಸಿತ್ತು. ಪಾಕಿಸ್ತಾನದೊಂದಿಗಿನ operation sindoor ಕಾರ್ಯಾಚರಣೆಯ ಕೆಲವು ದಿನಗಳ ನಂತರವೇ ಆ ಪ್ರಯೋಗಗಳಲ್ಲಿ ಈ ವ್ಯವಸ್ಥೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ್ದು, ಅಭ್ಯಾಸದ ಗುರಿಗಳನ್ನು ನಿಖರವಾಗಿ ಹೊಡೆದು ನಾಶಪಡಿಸಿತು. ಇತ್ತೀಚಿನ ಸಶಸ್ತ್ರ ಸಂಘರ್ಷದ ವೇಳೆ ಪಾಕಿಸ್ತಾನವು ಜಮ್ಮು ಕಾಶ್ಮೀರ, ಪಂಜಾಬ್, ಗುಜರಾತ್ ಮತ್ತು ರಾಜಸ್ಥಾನದ ಗಡಿ ಪ್ರದೇಶಗಳಲ್ಲಿರುವ ನಾಗರಿಕ ಪ್ರದೇಶಗಳು ಹಾಗೂ ಧಾರ್ಮಿಕ ಕಟ್ಟಡಗಳ ಮೇಲೆ ದಾಳಿ ನಡೆಸಿತ್ತು. ಆದರೆ ಭಾರತದ ಭದ್ರತಾ ಪಡೆಗಳು ಶತ್ರುಗಳ ಹೆಚ್ಚಿನ ಪ್ರಕ್ಷೇಪಕಗಳನ್ನು ಯಶಸ್ವಿಯಾಗಿ ಆಕಾಶದಲ್ಲೇ ತಡೆದವು. ಈಗ A K six thirty air defence ಗನ್ಗಳ ನಿಯೋಜನೆ ಗಡಿ ಪ್ರದೇಶದ ಭದ್ರತೆಯಲ್ಲಿ ಹೊಸ ಅಧ್ಯಾಯ ಆರಂಭಿಸಲಿದೆ. ಯಾಕೆಂದರೆ ಇದು ಶತ್ರುಗಳ ಡ್ರೋನ್ ಅಥವಾ ರಾಕೆಟ್ ದಾಳಿಗಳಿಗೆ ತಕ್ಷಣ ಪ್ರತಿಕ್ರಿಯೆ ನೀಡಬಲ್ಲ ಶೂನ್ಯ ವಿಳಂಬದ ರಕ್ಷಣಾ ಕವಚವಾಗಿದೆ.
ಭಾರತೀಯ ಸೇನೆಗೆ ಮತ್ತೊಂದು ದೊಡ್ಡ ಬಲವರ್ಧನೆ. ಭಾರತೀಯ ಸೇನೆಯ ಏರ್ ಡಿಫೆನ್ಸ್ ವಿಂಗ್ ಈಗಾಗಲೇ ಎಂಆರ್ ಸ್ಯಾಮ್, ಆಕಾಶ್ ಹಾಗೂ ಇತರೆ ಸಣ್ಣ ವಾಯು ನಿರೋಧಕ ವ್ಯವಸ್ಥೆಗಳನ್ನು ಬಳಸುತ್ತಿವೆ. ಇವುಗಳು ವಾಯುಪಡೆಯೊಂದಿಗೆ ಒಟ್ಟಾಗಿ ಕಾರ್ಯನಿರ್ವಹಿಸುತ್ತಾ ಶತ್ರುಗಳಿಂದ ಬರುವ ಡ್ರೋನ್ ದಾಳಿ ಮತ್ತು ಇತರೆ ವಾಯುಮಾರ್ಗದ ಬೆದರಿಕೆಗಳನ್ನು ಎದುರಿಸುತ್ತಿವೆ. ಇದೀಗ ಸ್ವದೇಶಿ ತಂತ್ರಜ್ಞಾನಕ್ಕೆ ಮತ್ತೊಂದು ಹೆಜ್ಜೆ ಇಟ್ಟು ಸೇನೆ ಅನಂತ ಶಸ್ತ್ರ ಎಂಬ ಹೊಸ ಪೀಳಿಗೆಯ surface to air missile systems ಖರೀದಿಸಲು ಅಧಿಕೃತ ಟೆಂಡರ್ ಹೊರಡಿಸಿದೆ. ಈ ವ್ಯವಸ್ಥೆಯನ್ನು ಮೊದಲು ಕ್ಯೂ ಆರ್ ಸ್ಯಾಮ್ ಎಂದು ಕರೆಯಲಾಗುತ್ತಿತ್ತು. ಸುಮಾರು ಮೂವತ್ತು ಸಾವಿರ ಕೋಟಿ ಮೌಲ್ಯದ ಈ ಮಹತ್ವಾಕಾಂಕ್ಷಿ ಯೋಜನೆಯನ್ನು drdo ಅಭಿವೃದ್ಧಿಪಡಿಸಿದ್ದು, ಬಿಇಎಲ್ನಲ್ಲಿ ನಿರ್ಮಾಣ ಮಾಡಲಿದೆ. ರಕ್ಷಣಾ ಅಧಿಕಾರಿಗಳ ಪ್ರಕಾರ ಈ ಯೋಜನೆಗೆ ಅನುಮೋದನೆ operation sindoor ನಂತರವೇ ಬಂದಿತ್ತು. ಆ ಸಮಯದಲ್ಲಿ ಪಾಕಿಸ್ತಾನ ಡ್ರೋನ್ ದಾಳಿಗಳನ್ನು ತಡೆಯಲು ಭಾರತೀಯ ಸೇನೆಯ ವಾಯು ನಿರೋಧಕ ಘಟಕಗಳು ಪ್ರಮುಖ ಪಾತ್ರ ವಹಿಸಿದ್ದವು. ಅನಂತ ಶಸ್ತ್ರ ಮಿಸೈಲ್ ವ್ಯವಸ್ಥೆ ಅತ್ಯಂತ ಚುರುಕು ಮತ್ತು ಚಲಿಸಬಹುದಾದ ವ್ಯವಸ್ಥೆಯಾಗಿದ್ದು, ಅದು ಟಾರ್ಗೆಟ್ಗಳನ್ನು ಟ್ರ್ಯಾಕ್ ಮಾಡಿ ಚಲನೆಯಲ್ಲೇ ಗುಂಡು ಹಾರಿಸಲು ಶಕ್ತಿಯುತವಾಗಿದೆ. ಸುಮಾರು ಮೂವತ್ತು ಕಿಲೋಮೀಟರ್ ವ್ಯಾಪ್ತಿ ಹೊಂದಿರುವ ಈ ವ್ಯವಸ್ಥೆ ಈಗಾಗಲೇ ಬಳಕೆಯಲ್ಲಿರುವ ಎಂಆರ್ ಸ್ಯಾಮ್ ಮತ್ತು ಆಕಾಶ್ ಸಿಸ್ಟಮ್ಸ್ಗಳನ್ನು ಪೂರಕವಾಗಿ ಬಲಪಡಿಸುತ್ತದೆ. ಪರೀಕ್ಷಾ ಹಂತದಲ್ಲಿ ಹಗಲು ರಾತ್ರಿ ಎರಡೂ ಸಂದರ್ಭಗಳಲ್ಲಿ ಈ ವ್ಯವಸ್ಥೆಯ ಸಾಮರ್ಥ್ಯವನ್ನು ಯಶಸ್ವಿಯಾಗಿ ತೋರಿಸಲಾಗಿದೆ. ಪಾಕಿಸ್ತಾನ, ಚೀನಾ ಶಸ್ತ್ರೋಪಕರಣಗಳ ಬಳಕೆಯೊಂದಿಗೆ ನಡೆದ ನಾಲ್ಕು ದಿನಗಳ ಸಂಘರ್ಷದಲ್ಲಿ ಭಾರತೀಯ ಸೇನೆಯ ವಾಯು ನಿರೋಧಕ ಘಟಕಗಳು ಎಲ್ ಸೆವೆಂಟಿ ಹಾಗೂ ಝೂ ಟ್ವೆಂಟಿ ತ್ರೀ ಗನ್ಗಳಿಂದ ಹೆಚ್ಚಿನ ಡ್ರೋನ್ಗಳನ್ನು ಹೊಡೆದುರುಳಿಸಿದ್ದವು. ಜೊತೆಗೆ ಆಕಾಶ್ ಮತ್ತು ಎಂಆರ್ ಸ್ಯಾಮ್ ವ್ಯವಸ್ಥೆಗಳು ವಾಯುಪಡೆಯ ಸ್ಪೈಡರ್ ಮತ್ತು ಸುದರ್ಶನ ಎಸ್ ಫೋರ್ ಹಂಡ್ರೆಡ್ಗಳೊಂದಿಗೆ ಸೇರಿ ಶತ್ರುವನ್ನು ತಡೆಯುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ದವು. ಇದರ ಜೊತೆಗೆ ಸೇನೆ ಹೊಸ ರೆಡಾರ್ಗಳು, ಅತಿ ಕಿರು ವ್ಯಾಪ್ತಿಯ ವಾಯು ರಕ್ಷಣಾ ವ್ಯವಸ್ಥೆಗಳು, ಜಾಮರ್ಗಳು ಹಾಗೂ ಲೇಸರ್ ಆಧಾರಿತ ತಂತ್ರಜ್ಞಾನಗಳನ್ನು ಸೇರಿಸಿಕೊಳ್ಳುತ್ತಿದೆ. ಇವುಗಳು ಟರ್ಕಿ ಮತ್ತು ಚೀನಾ ಮೂಲದ ಡ್ರೋನ್ಗಳನ್ನು ಎದುರಿಸಲು ವಿಶೇಷವಾಗಿ ಸಹಾಯಕವಾಗಲಿದೆ. ಸೇನಾ ಮುಖ್ಯಸ್ಥರಾದ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಸ್ವದೇಶೀಕರಣಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಸೇನೆಗೆ ಸೇರಲಿರುವ ಸ್ವದೇಶಿ ವ್ಯವಸ್ಥೆಗಳಲ್ಲಿ ಜೊರಾವರ್ ಲಘು ಟ್ಯಾಂಕ್ ಮತ್ತು ಇನ್ನೂ ಹಲವು ಸುಧಾರಿತ ಏರ್ ಡಿಫೆನ್ಸ್ ಸಿಸ್ಟಮ್ಸ್ಗಳು ಸೇರಿವೆ. ಇದು ಭಾರತೀಯ ಸೇನೆಯ ರಕ್ಷಣಾ ಸಾಮರ್ಥ್ಯವನ್ನು ಮತ್ತಷ್ಟು ಬಲಿಷ್ಠಗೊಳಿಸುವ ದಿಕ್ಕಿನ ಮಹತ್ವದ ಹೆಜ್ಜೆಯಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.